ಆತ್ಮೀಯ ವಿದ್ಯಾರ್ಥಿಗಳಿಗೆ ನಮಸ್ಕಾರ. ಈಗಾಗಲೇ ರಾಮಧಾನ್ಯ ಚರಿತೆ ಪದ್ಯಭಾಗದಲ್ಲಿ ನಾವು ಕನಕದಾಸರ ಪರಿಚಯ ಮಾಡಿಕೊಂಡು, ಆಮೇಲೆ ಪೂರ್ವಕಥೆಯನ್ನು ತಿಳ್ಕೊಂಡು, ಅದಾದ ನಂತರ ಅಲ್ಲಿ ಪದ್ಯಭಾಗವನ್ನು ಪ್ರಾರಂಭ ಮಾಡಿ ಆಶಯವನ್ನು ನೋಡಿ, ಆಶಯವನ್ನು ನೋಡಿ ಎಲ್ಲ ವಿಚಾರಗಳನ್ನು ನಾವು ಈಗ ತಿಳ್ಕೊಂಡಿದ್ವಿ. ತಿಳ್ಕೊಂಡಿರ್ತಕ್ಕಂಥ ನಾವು ಈಗ ಅಭ್ಯಾಸ ವಿಚಾರಕ್ಕೆ ಬರೋಣ. ನೋಡಿ, ಅಲ್ಲಿ ಅಭ್ಯಾಸ ವಿಚಾರದಲ್ಲಿ ಯಾವ್ಯಾವ ಪ್ರಶ್ನೆಗಳನ್ನು ಕೇಳಿದ್ದಾರೆ ಅಂತಕ್ಕಂಥದ್ದನ್ನು ನೋಡಿ. ದೇಶಕ್ಕೆ ಅತಿಶಯವಾದ ಧಾನ್ಯ ಯಾವುದು? ದೇಶಕ್ಕೆ ಅತಿಶಯವಾದ ಧಾನ್ಯ ರಾಗಿ. ರ್ವಿಹಿ ಯಾರ ಬಾಯಿಗೆ ತುತ್ತು ಎಂದು ಹೇಳಿದೆ? ರ್ವಿಹಿ ಹೆಣದ ಬಾಯಿಗೆ ತುತ್ತು ಎಂದು ಹೇಳಿದೆ. ದಾಶರಥಿ ಎಂದರೆ ಯಾರು? ದಾಶರಥಿ ಎಂದರೆ ಶ್ರೀರಾಮ. ನರೆದಲಗ ಯಾರನ್ನು ಆಧರಿಸಿ ಸಲಹುತ್ತದೆ? ನರೆದಲಗ ಬರಗಾಲದಲ್ಲಿ ಬಸವಳಿದು ಬೆಂದು ಹೋಗಿರ್ತಕ್ಕಂತಹ ಪ್ರಾಣಿಗಳನ್ನು ಆಧರಿಸಿ ಸಲಹುತ್ತದೆ. ಹರಿಹರ ವಿರಂಚಿಗಳನ್ನು ಏತಕ್ಕಾಗಿ ಅಯೋಧ್ಯೆಗೆ ಕರೆಸಲಾಗುತ್ತದೆ? ರಾಗಿ ಮತ್ತು ಭತ್ತಗಳಲ್ಲಿ ಶ್ರೇಷ್ಠವಾಗಿರ್ತಕ್ಕಂಥ ಧಾನ್ಯ ಯಾವುದು ಎನ್ನುವುದನ್ನು ನಿರ್ಧರಿಸಲು ಹರಿಹರ ವಿರಂಚಿಗಳನ್ನು ಅಯೋಧ್ಯೆಗೆ ಕರೆಸಲಾಗುತ್ತದೆ. ಸೆರೆಗೆ ಯಾರು ಯಾರನ್ನು ಹಾಕಲಾಗುತ್ತದೆ? ಸೆರೆಗೆ ರಾಗಿ ಮತ್ತು ಭತ್ತವನ್ನು ಸೆರೆಗೆ ಹಾಕಲಾಗುತ್ತದೆ, ಅಥವಾ ನರೆದಲಗ ಮತ್ತು ರೀಹಿಯನ್ನು ಸೆರೆಮನೆಗೆ ಹಾಕಲಾಗುತ್ತದೆ. ಶ್ರೇಷ್ಠವೆಂದು ಹೇಳಲಾಗಿರುವ ಧಾನ್ಯಗಳು ಯಾವುವು? ನೋಡ್ರಿ, ಶ್ರೇಷ್ಠರೆಂದು ಹೇಳಲಾಗಿರತಕ್ಕಂಥ ಧಾನ್ಯಗಳು ಯಾವುವು ಅಂತಂದರೆ, ಕೆಲವೊಬ್ಬರು ಗೋಧಿ ಅಂತ ಹೇಳ್ತಾರೆ, ಸಾಮೆ ಅಂತ ಹೇಳ್ತಾರೆ, ನವಣೆ ಅಂತ ಹೇಳ್ತಾರೆ, ಕಂಬು ಅಂತ ಹೇಳ್ತಾರೆ, ಜೋಳ, ಹಾರಕ, ನೆಲ್ಲು, ನರೆದೆಲೆಗ ಇವು ಶ್ರೇಷ್ಠವೆಂದು ಹೇಳಲಾಗಿರುವ ಧಾನ್ಯಗಳು. ಗೌತಮರು ನರೆದೆಲಗನೇ ಶ್ರೇಷ್ಠವೆನ್ನಲು ರ್ವಿಹಿ ಹೇಳಿದ್ದೇನು? ಗೌತಮರು ನರೆದೆಲಗನೇ ಶ್ರೇಷ್ಠವೆನ್ನಲು ರ್ವಿಹಿಯು ಒಳ್ಳೆ ಮಾತಾಡಿದೆ ಮುನಿಗಳೇ, ದೋಷರಹಿತರಾಗಿರ್ತಕ್ಕಂಥ ನೀವು ಈ ರೀತಿ ಪಕ್ಷಪಾತ ಮಾಡೋದು ಸರಿಯೇ ಎಂದು ಹೇಳಿದನು. ರ್ವಿಹಿಯನ್ನು ಯಾವ ಯಾವ ಮಂಗಳ ಕಾರ್ಯಗಳಲ್ಲಿ ಬಳಸಲಾಗುತ್ತದೆ? ರ್ವಿಹಿಯನ್ನು ಉಪನಯನ ಕಾರ್ಯಕ್ರಮದಲ್ಲಿ, ಸುವ್ರತ, ಸುಭೋಜನ, ಪರಮ ಮಂತ್ರಾಕ್ಷತೆಗಳಲ್ಲಿ, ಶುಭ ಶೋಭನದಲ್ಲಿ, ಆರತಿಗೆ, ಹಿರಿಯರಲ್ಲಿ, ಕ್ರತುಗಳಲ್ಲಿ, ಅರಮನೆಯಲ್ಲಿ, ಪ್ರತಿದಿನ ಈ ರೀತಿ ಎಲ್ಲ ಶುಭ ಕಾರ್ಯಗಳಲ್ಲಿ ರುಹಿಯನ್ನು ಬಳಸಲಾಗುತ್ತದೆ. ನರೆದೆಲಗವು ರುಹಿಯನ್ನು ಏನೆಂದು ಹೀಯಾಳಿಸಿತು? ನರೆದೆಲಗವು ರುಹಿಯನ್ನು ಹೀಯಾಳಿಸಿದ ರೀತಿ ಎಂದರೆ, ಸತ್ಯ ಹೀನನು ನೀನು, ಬಡವರನ್ನು ಕಣ್ಣೆತ್ತಿಯೂ ನೋಡುವುದಿಲ್ಲ, ಧನಾಢ್ಯರನ್ನು ಬೆಂಬತ್ತಿ ನಡೆಯುವ ಅಪೇಕ್ಷೆ ನಿನ್ನದು, ಹೇಳಲೇನು ಹೆತ್ತ ಬಾಣಂತಿಯರು ರೋಗಿಗೆ ಪಥ್ಯ ನೀನಹೆ, ಹೆಣದ ಬಾಯಿಗೆ ತುತ್ತು ನೀನಹೆ ಎಂದು ಹೀಯಾಳಿಸಿತು. ಶ್ರೀರಾಮನು ಧಾನ್ಯಗಳ ವಿಚಾರದಲ್ಲಿ ಕೈಗೊಂಡ ತೀರ್ಮಾನವೇನು? ಶ್ರೀರಾಮನು ಧಾನ್ಯಗಳ ವಿಚಾರದಲ್ಲಿ ಇವರ ಒಂದು ವಾದ ವಿವಾದವನ್ನು ಪರಿಹರಿಸಲಿಕ್ಕೆ ನಮ್ಮಿಂದ ಸಾಧ್ಯವಿಲ್ಲ. ನಾವು ಈ ವಾದ ವಿವಾದವನ್ನು ಪರಿಹರಿಸಲು ಹರಿಹರ ಬ್ರಹ್ಮರನ್ನು, ಹರಿಹರ ವಿರಂಚಿಗಳನ್ನು ನಾವು ಅಯೋಧ್ಯೆಗೆ ಕರೆಸ್ತೇವೆ. ಅಲ್ಲಿ ಇವರ ಒಂದು ಸತ್ವವನ್ನು ಪರೀಕ್ಷೆ ಮಾಡಲಾಗುತ್ತೆ ಅಂತಕ್ಕಂತಹ ಒಂದು ತೀರ್ಮಾನವನ್ನು ತೆಗೆದುಕೊಂಡ. ಶ್ರೀರಾಮನು ನರೆದೆಲಗ ಹಾಗೂ ರೀಹಿಯನ್ನು ಸೆರೆಮನೆಗೆ ಹಾಕಲು ಕಾರಣವೇನು? ಶ್ರೀರಾಮನು ಅವರ ಸತ್ವವನ್ನು ಪರೀಕ್ಷೆ ಮಾಡಲು ನರೆದೆಲಗ ಮತ್ತು ರೀಹಿಯನ್ನು ಸೆರೆಮನೆಗೆ ಹಾಕಿದನು. ನರೆದೆಲಗ ಹಾಗೂ ರೀಹಿಗಳ ನಡುವೆ ನಡೆದ ಸಂವಾದವನ್ನು ನಿಮ್ಮ ಮಾತುಗಳಲ್ಲಿ ವಿವರಿಸಿ. ನರೆದೆಲಗ ಹಾಗೂ ರೀಹಿಗಳ ನಡುವೆ ನಡೆದ ಸಂವಾದವನ್ನು ನಿಮ್ಮ ಮಾತುಗಳಲ್ಲಿ ಅದನ್ನು ಬರೀರಿ. ಇದುವರೆಗೂ ಏನು ಪಾಠ ಮಾಡಿದ್ದೇನಲ್ಲ ಅದನ್ನೆಲ್ಲ ಸರಿಯಾಗಿ ಕೇಳಿ ಅದನ್ನು ಬರೆಯಿರಿ. ಆಮೇಲೆ ಸಂದರ್ಭ ಸಹಿತ ಸ್ವಾರಸ್ಯವನ್ನು ವಿವರಿಸಿ ಅಂತ ಇದೆ. ನೋಡಿ, ಇಲ್ಲಿ ಏನಾಗಿದೆ ಅಂತಂದರೆ ಸಂದರ್ಭ ಸಹಿತ ಸ್ವಾರಸ್ಯವನ್ನು ವಿವರಿಸ್ತಕ್ಕಂಥ ಇದರಲ್ಲಿ ನಮ್ಮಯ ದೇಶಕ್ಕೆ ಅತಿಶಯ ನರೆದೆಲೆಗ ಅಂದರೆ ನಮ್ಮ ದೇಶಕ್ಕೆ ಶ್ರೇಷ್ಠನಾಗಿರ್ತಕ್ಕಂಥವನು ನರೆದೆಲಗ ಅಂತಕ್ಕಂತಹ ಒಂದು ಮಾತು. ಇದನ್ನು ಯಾರು ಹೇಳಿದರು ಅಂತಂದರೆ ಗೌತಮ ಹೇಳ್ತಾನೆ. ಯಾರಿಗೆ ಹೇಳ್ತಾನೆ ಅಂತಂದರೆ ಸಭೆಯಲ್ಲಿ ಹೇಳ್ತಾನೆ. ಸಭೆಯಲ್ಲಿ ಶ್ರೀರಾಮ ಮತ್ತು ಉಳಿದವ್ರನ್ನೆಲ್ಲರನ್ನು ಉದ್ದೇಶಿಸಿ ಈ ಮಾತನ್ನು ಹೇಳ್ತಾನೆ. ಯಾವಾಗ ಹೇಳ್ತಾನೆ ಅಂತಂದರೆ ನಾವು ಊಟ ಮಾಡ್ತಕ್ಕಂಥ ಧಾನ್ಯಗಳಲ್ಲಿ ಶ್ರೇಷ್ಠವಾದ ಧಾನ್ಯ ಯಾವುದು ಅಂತಕ್ಕಂತಹ ಒಂದು ಚರ್ಚೆ ನಡೆದಾಗ ಗೌತಮನು ಈ ರೀತಿಯ ಉತ್ತರವನ್ನು ಅವನು ನೀಡ್ತಾನೆ ಅಂತಕ್ಕಂತಹದ್ದು. ಕುಲಹೀನ ನೀನು ಪ್ರತಿಷ್ಠಾ ಸುಡು, ಮತಿಹೀನ ನೀನು ಎಂದು ಈ ಮಾತನ್ನು ರೀಹಿ ಹೇಳ್ತಾನೆ. ನರೆದೆಲಗನನ್ನು ಉದ್ದೇಶಿಸಿ ಹೇಳ್ತಾನೆ. ಯಾವಾಗ ಅಂತಂದರೆ ಗೌತಮ ಮುನಿಯು ನರೆದೆಲಗನೇ ಶ್ರೇಷ್ಠ ಎಂದು ಹೇಳಿದಾಗ ಅದನ್ನು ವಿರೋಧ ಮಾಡ್ತಾ ಈ ರೀಹಿ ಈ ಮಾತನ್ನು ಹೇಳ್ತಾನೆ ಅಂತಕ್ಕಂಥದ್ದು. ವಿಲಯ ಕಾಲದೊಳೆ ಅನ್ನವಿಲ್ಲದೆ ಸಳಿವ ಪ್ರಾಣಿಗಳ ಆಧರಿಸಿ ಸಲಹುವೆ. ಈ ಮಾತನ್ನು ನರೆದೆಲಗೆ ಹೇಳ್ತಾನೆ. ಯಾರಿಗೆ ಹೇಳ್ತಾನೆ ಅಂತಂದರೆ ರೀಹಿಗೆ ಹೇಳ್ತಾನೆ. ಯಾವ ಸಂದರ್ಭದಲ್ಲಿ ಹೇಳ್ತಾನೆ ಅಂತಂದರೆ ರೀಹಿ ತಾನೇ ಶ್ರೇಷ್ಠ ಎಂದು ಜಂಬ ಕೊಚ್ಚಿಕೊಂಡಂಥ ಸಂದರ್ಭದಲ್ಲಿ ಅವನನ್ನು ಹೀಯಾಳಿಸುತ್ತಾ ನರೆದೆಲಗೆ ಈ ಮಾತನ್ನು ಹೇಳುತ್ತಾನೆ. ಇವರಿರಲಿ ಸೆರೆಯೊಳಗೆ 6 ತಿಂಗಳು. ಈ ಮಾತನ್ನು ಶ್ರೀರಾಮ ಹೇಳ್ತಾನೆ, ಸಭೆಯನ್ನು ಉದ್ದೇಶಿಸಿ ಹೇಳ್ತಾನೆ. ಅವರನ್ನು ಸತ್ವವನ್ನು ಪರೀಕ್ಷೆ ಮಾಡಲಿಕ್ಕೆ ಅವರನ್ನು ಸೆರೆಗೆ ಹಾಕೋಣ ಅಂತಕ್ಕಂಥ ಒಂದು ನಿರ್ಧಾರಕ್ಕೆ ಬಂದಂಥ ಸಂದರ್ಭದಲ್ಲಿ ಈ ಮಾತನ್ನು ಹೇಳ್ತಾನೆ ಅಂತಕ್ಕಂತಹದ್ದು. ಹಾಗಾದರೆ ಮೊದಲೆರಡು ಪದಗಳಿರುವ ಸಂಬಂಧದಂತೆ ಮೂರನೇ ಪದಕ್ಕೆ ಸಂಬಂಧಿಸಿದ ಪದ ಬರೆಯಿರಿ. ನೋಡಿ, ಅಲ್ಲಿ ಪುರಂದರದಾಸರು ಪುರಂದರ ವಿಠಲ, ಕನಕದಾಸರು ಕಾಗಿನೆಲೆ ಆದಿಕೇಶವ ಅಂತಕ್ಕಂತಹದ್ದು ರೀ. ರಿಹಿ ಅಂತಂದರೆ ಭತ್ತ, ನರೆದೆಲೆಗೆ ಅಂತಂದರೆ ರಾಗಿ, ಬಾಣಂತಿಯರಿಗೆ ಪಥ್ಯ, ಹೆಣದ ಬಾಯಿಗೆ ತುತ್ತು, ಕ್ಷಿತಿ ಅಂತಂದರೆ ಭೂಮಿ, ವಿರಂಚಿ ಅಂತಂದರೆ ಬ್ರಹ್ಮ, ಸೆರೆಯೊಳಗೆ ಆಗಮ ಸಂಧಿ, ತಾನೆಲ್ಲಿ ಲೋಪಸಂಧಿ. ಗುಂಪಿಗೆ ಸೇರದ ಪದಗಳನ್ನು ಆಯ್ದು ಬರೆಯಿರಿ. ಹರಿಭಕ್ತಿ ಸಾರ, ರಾಮಧಾನ್ಯ ಚರಿತೆ, ರಾಮಾಶ್ವಮೇಧಂ, ನಳಚರಿತ್ರೆ. ಇದರಲ್ಲಿ ರಾಮಾಶ್ವಮೇಧಂ ಕೃತಿಯನ್ನು ಬರೆದಿರ್ತಕ್ಕಂಥವರು ಮುದ್ದಣ. ಇನ್ನು ಉಳಿದಂತಹ 3 ಕೃತಿಗಳನ್ನು ಬರೆದಿರ್ತಕ್ಕಂಥವರು ಕನಕದಾಸರು. ಹಾಗಾಗಿ ರಾಮಾಶ್ವಮೇಧ ಅಂತಕ್ಕಂಥದ್ದನ್ನು ಅಲ್ಲಿ ತೆಗಿಬೇಕಾಗುತ್ತೆ. ಇನ್ನು ನೆಕ್ಸ್ಟ್ ನೋಡಿ, ಕನಕದಾಸರು, ಪುರಂದರದಾಸರು, ವ್ಯಾಸರಾಯರು, ಬಸವಣ್ಣ. ಇಲ್ಲಿ ಕನಕದಾಸರು, ಪುರಂದರದಾಸರು, ವ್ಯಾಸರಾಯರು ದಾಸ ಸಾಹಿತ್ಯವನ್ನು ರಚನೆ ಮಾಡಿದಂತಹ ಇವರನ್ನು ಶ್ರೇಷ್ಠ ದಾಸರು ಅಂತ ಕರಿತೀವಿ. ಬಸವಣ್ಣ ಅವರು ದಾಸರಲ್ಲ, ಅವರು ವಚನಕಾರರು. ಆದ್ದರಿಂದ ಬಸವಣ್ಣ ಅನ್ನೋದನ್ನು ತೆಗಿಬೇಕಾಗುತ್ತೆ ಅಲ್ಲಿ. ರಿಹಿ, ಗೋಧಿ, ನೆಲ್ಲು, ಭತ್ತ. ನೋಡಿ, ರಿಹಿ, ನೆಲ್ಲು, ಭತ್ತ ಇವು ಸಮಾನಾರ್ಥಕ ಪದಗಳು. ಹಾಗಾಗಿ ಅಲ್ಲಿ ಗೋಧಿಯನ್ನು ತೆಗಿಬೇಕಾಗುತ್ತೆ. ಗುಣಸಂಧಿ, ಲೋಪಸಂಧಿ, ಆಗಮ ಸಂಧಿ, ಆದೇಶ ಸಂಧಿ. ಇಲ್ಲಿ ಗುಣಸಂಧಿ ಇದು ಸವರ್ಣ ಎಂಥದ್ದು ಸಂಸ್ಕೃತ ಸಂಧಿಯಾಗಿರ್ತಕ್ಕಂಥದ್ದು. ಲೋಪಸಂಧಿ, ಆಗಮ ಸಂಧಿ, ಆದೇಶ ಸಂಧಿಗಳು ಕನ್ನಡ ಸಂಧಿಗಳಾಗಿರ್ತಕ್ಕಂಥವು. ಆದ್ದರಿಂದ ಇಲ್ಲಿ ಗುಣಸಂಧಿಯನ್ನು ತೆಗಿಬೇಕಾಗತ್ತೆ. ಇನ್ನು ಈ ಛಂದಸ್ಸಿನ ವಿಚಾರಕ್ಕೆ ಬಂದರೆ ನಿಮಗೆ ಛಂದಸ್ಸು ಇಲ್ಲ, ಹಾಗಾಗಿ ಈ ವಿಚಾರವನ್ನು ಚರ್ಚೆ ಮಾಡೋಕ್ಕೆ ಹೋಗೋದಿಲ್ಲ. ಇಲ್ಲಿಗೆ ರಾಮಧಾನ್ಯ ಚರಿತೆ ಮುಕ್ತಾಯವಾಯಿತು. ಎಲ್ಲರೂ ಪದ್ಯವನ್ನು ತುಂಬ ಸ್ವಲ್ಪ ಚೆನ್ನಾಗಿ ಓದ್ಕೊಳ್ಳಿ. ನೀವು ಚೆನ್ನಾಗಿ ಓದ್ಕೊಂಡು ಅದನ್ನು ಮನದಟ್ಟು ಮಾಡಿಕೊಳ್ಳ್ರಿ ಅಂತಂದು ಹೇಳ್ತಾ ಈ ಪದ್ಯ ಭಾಗವನ್ನು ಮುಕ್ತಾಯಗೊಳಿಸ್ತಾ ಇದ್ದೇನೆ. ಎಲ್ಲರಿಗೂ ಧನ್ಯವಾದಗಳು.